ಬನ್ನಿರಿ ಬನ್ನಿರಿ, ಯೋಗ ದಿನವನ್ನು ಆಚರಿಸೋಣ. ನಡೆಯಿರಿ ಮುನ್ನಡೆಯಿರಿ, ಯೋಗದ ಮಹಿಮೆ ತಿಳಿಸೋಣ. ಬನ್ನಿರಿ ಬನ್ನಿರಿ, ಯೋಗ ದಿನವನ್ನು ಆಚರಿಸೋಣ. ನಡೆಯಿರಿ ಮುನ್ನಡೆಯಿರಿ, ಯೋಗದ ಮಹಿಮೆ ತಿಳಿಸೋಣ. ಕಲಿಯೋಣ ನಾವು ಕಲಿಸೋಣ, ಕಲಿಯೋಣ ನಾವು ಕಲಿಸೋಣ, ಸಮಾಜವನ್ನು ರೋಗಮುಕ್ತವ ಮಾಡೋಣ. ಜಗ್ಗದೆ ಕುಗ್ಗದೆ ದಿನವೂ ಯೋಗವ ಮಾಡೋಣ. ಜಗ್ಗದೆ ಕುಗ್ಗದೆ ದಿನವೂ ಯೋಗವ ಮಾಡೋಣ. ಆಲಸ್ಯವನ್ನು ಓಡಿಸೋಣ, ಗುರಿಯನ್ನು ಮುಟ್ಟೋಣ. ಆಲಸ್ಯವನ್ನು ಓಡಿಸೋಣ, ಗುರಿಯನ್ನು ಮುಟ್ಟೋಣ. ಬನ್ನಿರಿ ಬನ್ನಿರಿ, ಯೋಗ ದಿನವನ್ನು ಆಚರಿಸೋಣ. ನಡೆಯಿರಿ.
ಆತ್ಮೀಯರೇ, ಹೂವಿನಡಗಲಿನಲ್ಲಿ ನಿನ್ನೆ ನಡೆದಂಥ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಪರಿಪೂರ್ಣ ಎಜುಕೇಷನ್ ಟ್ರಸ್ಟ್ ಏನು ಎರಡು ಒಂದು ಲಿಟ್ಲ್ ಚಾಂಪ್ ಶಾಲೆಗಳನ್ನು ಆಂಗ್ಲ ಮಾಧ್ಯಮದಲ್ಲಿ ಎರಡು ಶಾಖೆಗಳನ್ನು ಹೊಂದಿದೆ ಹಡಗಲಿನಲ್ಲಿ. ಅದೊಂದು ಪೂರ್ವ ಪ್ರಾಥಮಿಕ, ನಂತರದಲ್ಲಿ ಒಂದರಿಂದ ಹತ್ತನೇ ತರಗತಿಯವರೆಗೆ ಏನು ಶಾಲೆಯನ್ನು ಎಲ್ಲ ಒಂದೆರಡೂ ಒಂದು ಶಾಖೆಗಳಲ್ಲಿ ಭಾಳ ಅರ್ಥಪೂರ್ಣವಾಗಿ ಚಿಣ್ಣರ ಯೋಗ ಕಲರವದೊಂದಿಗೆ ಇವತ್ತು ವಯಸ್ಕರಾದಂಥವರು ಯೋಗವನ್ನು ಮಾಡ್ತಾರೆ. ಅದು ಒಂದು ಕಡೆಗಾದರೆ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವಂತೆ ಇಂತಹ ಚಿಕ್ಕ ಮಕ್ಕಳಿಗೆ ಯೋಗದ ಗೀಳನ್ನು ನಾವು ಹಚ್ಚಿಕೊಟ್ಟಾಗ ಅವರು ಪರಿಪೂರ್ಣರಾಗಿ ಬೆಳೀಲಿಕ್ಕೆ, ಯೋಗಾಭ್ಯಾಸದಿಂದ ತಮ್ಮ ದೈಹಿಕ ಸದೃಢತೆಯನ್ನು ಹೊಂದಲಿಕ್ಕೆ, ಮಾನಸಿಕ ಸದೃಢರಾಗಲಿಕ್ಕೆ ಯೋಗ ದಿನಾಚರಣೆ ಬಹಳ ಮುಖ್ಯ ಅನ್ನುವಂಥದ್ದನ್ನು ಆ ಮಕ್ಕಳು ಮಾಡಿ ತೋರಿಸಿದ್ದಾರೆ. ನಿಜವಾಗ್ಲೂ ಭಾಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಇವತ್ತು ದೊಡ್ಡವರು ಹೇಳ್ತಾರೆ, ಆದರೂ ಕೂಡ ಅವರು ಅನೇಕ ಒಂದು ಯೋಗಾಭ್ಯಾಸ ಮಾಡೋದ್ರ ಜೊತೆಗೆ ಅನೇಕ ದುಶ್ಚಟಗಳಿಗೆ ದಾಸರಾಗಿ ಬಹಳ ಒಂದು ಬೇರೆ ಬೇರೆ ಒಂದು ಸಮಸ್ಯೆಯನ್ನು ತಂದುಕೊಳ್ತಾರೆ. ಆದರೆ ಮಕ್ಕಳು ಹಾಗಲ್ಲ, ಕಲಿತದ್ದನ್ನು ನಿರಂತರವಾಗಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರ ಮೂಲಕ ಒಬ್ಬ ಪರಿಪೂರ್ಣ ವ್ಯಕ್ತಿತ್ವ ವಿಕಾಸನವನ್ನು ಹೊಂದಲಿಕ್ಕೆ ಯೋಗ ಮಾನಸಿಕವಾಗಿ, ದೈಹಿಕವಾಗಿ, ಭಾವನಾತ್ಮಕವಾಗಿ ಅವರಲ್ಲಿ ಉತ್ತಮ ಒಂದು ಮನಸ್ಥಿತಿಯನ್ನು ತಂದುಕೊಡಲಿಕ್ಕೆ ಸಹಾಯಕಾರಿ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪರಿಪೂರ್ಣ ಎಜುಕೇಷನ್ ಟ್ರಸ್ಟ್ ಒಳ್ಳೆಯ ಒಂದು ಯೋಗ ದಿನಾಚರಣೆಯನ್ನು ಆಯೋಜನೆ ಮಾಡಿದೆ.
ಇಡೀ ವಿಶ್ವಕ್ಕೆ ಏನು ಭಾರತದ ಕೊಡುಗೆ ಯೋಗವಾಗಿದೆ. ಆ ಒಂದು ಯೋಗ ದಿನಾಚರಣೆ ದಿನ ಮಕ್ಕಳು ಈ ರೀತಿಯಲ್ಲಿ ಯೋಗಾಭ್ಯಾಸ ಮಾಡಿ ಮನಸ್ಥಿತಿಯನ್ನು ಶಾಂತಗೊಳಿಸ್ಕೊಳ್ತಾರೆ. ಪತಂಜಲಿ ಮಹರ್ಷಿಯವರು ಯೋಗ ಸೂತ್ರಗಳ ಮೂಲಕ ಇಡೀ ವಿಶ್ವಕ್ಕೆ ಯೋಗವನ್ನು ಪರಿಚಯಿಸಿಕೊಟ್ಟಂತಹ ಮಹಾನ್ ಯೋಗದ ಪಿತಾಮಹರು, ಯೋಗದ ಶಕ್ತಿಯನ್ನು ವಿಶ್ವಕ್ಕೆ ಸಾರಿದಂಥ ಮಹಾನ್ ಚೇತನರು. ಅಂತಹ ಯೋಗವನ್ನು ಇವತ್ತು ವಿಶ್ವದಾದ್ಯಂತ ಎಲ್ಲ ದೇಶಗಳು ಅನುಕರಿಸುವಾಗ ನಮ್ಮ ಭಾರತದ ಹೆಮ್ಮೆ ಈ ಯೋಗವನ್ನು ಈ ಚಿಣ್ಣರು ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷ.
ನಿರ್ಮಲವಾದರೆ ನಮ್ಮ ಮನವು ಸಿಗುವನು ನಮಗೆ ಪರಮಾತ್ಮನು. ನಿರ್ಮಲವಾದರೆ ನಮ್ಮ ಮನವು ಸಿಗುವನು ನಮಗೆ ಪರಮಾತ್ಮನು. ತಡೆಯೋಣ ಹಿಂಸೆಯನ್ನು, ಪಸರಿಸೋಣ ಶಾಂತಿಯನ್ನು. ತಡೆಯೋಣ ಹಿಂಸೆಯನ್ನು, ಪಸರಿಸೋಣ ಶಾಂತಿಯನ್ನು. ಬನ್ನಿರಿ ಬನ್ನಿರಿ, ಯೋಗ ದಿನವನ್ನು ಆಚರಿಸೋಣ.